ಮಾಡಿರೋಂಥ ಅಡುಗೆನ ಊಟ ಮಾಡಕತ್ತಿಲ್ಲ. ಎಷ್ಟು ಜನ ನನಗೆ ಬೈದು ನನಗೆ ಬೈದು ನನಗೆ ಬೈದು ಕಮೆಂಟ್. ಮತ್ತೆ ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋದು ಮತ್ತೆ ಪ್ರೂವ್ ಆಯ್ತು. ಯಾಕಂದ್ರೆ ಅಷ್ಟು ಸರಿಯಾಗಿ ಮಾತಾಡಕತ್ತಿಲ್ಲ ಮೇನಾಗಿ. ಈ ಸ್ನೇಹಿತರೆ, ಇದು ಕುದಿಯೋಕ್ಕಿಟ್ಟು ಓಕೆನ್ರಿ. ಈಗ ನೋಡ್ತಿರ್ಬೋದು, ಇಷ್ಟು ಥರದ್ದು ಎಲೆ ತೊಗೊಂಡೀನಿ. ತುಳಸಿ, ಇದು ಅಜ್ವಾನ್ ಎಲೆ, ಇದು ನಿಂಬೆ ಗಿಡದ ಎಲೆ, ಎಲ್ಲನೂ ಸ್ವಲ್ಪ ಚೂಟಿ ಹಾಕ್ಕೊಂಡಿರ್ತೀನಿ. ಅಮೃತ ಬಳ್ಳಿ ಹಾಕೋಬೇಕಂತೀನಿ, ನೆನಪಾಗೋಲ್ದು. ನೆಕ್ಸ್ಟ್ ಮಾಡ್ತೀನಿ ರೀ ಅಮೃತ ಬಳ್ಳಿದು. ಅದು ನೀರು ಅಷ್ಟೈತಲ್ರಿ, ನೀರು ಕುದ್ದು ಕುದ್ದು ಕಡಿಮೆ ಪ್ರಮಾಣ ಬರಬೇಕು, ಅಲ್ಲಿವರೆಗೂ ಕುದಿಸಿರ್ತೀನಿ. ಅಂದಾಗದು ಅದರದ್ದು ಗುಣಗಳನ್ನೆಲ್ಲ ಬಿಟ್ಟಿರ್ತೈತೆ ರೀ ನೀರಾಗ. ಅಷ್ಟು ಸಾಕು. ಹಾಗೆ ತನು ಮನು ರಾತ್ರಿ ಓಟ್ಸ್ ನೆನೆಸಿಡು ಮಮ್ಮಿ ಅಂತ ಹೇಳಿದ್ರು. ಓಟ್ಸ್ ನೆನೆಸಿಟ್ಟೀನಿ ರೀ. ಈಗ ಅವ್ರಿಗೆ ಓಟ್ಸ್ ಕೊಡ್ತೀನಿ. ಇದಕ್ಕೆ ಬಾಳೆಹಣ್ಣು ಅಷ್ಟೇ ಐತಿ, ಅದನ್ನಷ್ಟೇ ಹಾಕ್ಕೊಡ್ತೀನಿ. ಚೂರು ಬೆಲ್ಲ ಹಾಕ್ತೀನಿ ರೀ. ನಮ್ಮ ತನುಗೆ ಬೆಲ್ಲ ಹಾಕಿದ್ರೆ ಇಷ್ಟ. ನಮ್ಮ ಮನ್ವಿತಿಗೆ ಹಣ್ಣುಗಳು ಬೇಕು. ಈಗ ಬನಾನ ಒಂದು ಐತೆ, ಅದನ್ನ ಹಾಕ್ತೀನಿ. ಒಂದು ಬೌಲ್ ಕೊಡಮ್ಮ, ಇಬ್ರಿಗೆ ಹಾಕ್ಕೊಡ್ತೀನಿ ಅದ್ರಾಗ.
ಸಿದ್ದಣ್ಣ. ಮನು ಬಾ, ಓಡಿಸ್ತೀನಿ ನಾನು.
ಖಾಲಿ ಆತ್ರಿ ಓಟ್ಸು, ಆರ್ಡ್ರ್ ಮಾಡಬೇಕು. ಲಾಸ್ಟ್ ಇದೆ. ಎಷ್ಟು ದಿನ ಆತು ಅವ್ರು ಹೇಳಕತ್ತಿ ಓಟ್ಸ್ ನೆನ್ಸು ಮಮ್ಮಿ, ಓಟ್ಸ್ ನೆನ್ಸಿಡು ಅಂತೇಳಿ. ಈಗ ಸ್ನೇಹಿತರೆ, ಇದಕ್ಕೆ ಹಾಲು ಈಗ ಕಾಯಿಸಿಟ್ಟೀನಿ. ಇನ್ನೂ ಸ್ವಲ್ಪ ಹಾಲು ಹಾಕ್ತೀನಿ ಇದಕ್ಕೆ. ಹಾಕಿ ನಂದಿನಿ ಹಾಲು ತಂದು ದಿವಸ ಅಷ್ಟೇ ಖಾಲಿ ಮಾಡ್ಬೇಕು. ಮಾರನೇ ದಿವಸ ಅದ್ರದ್ದು ಅವು ಕೆಟ್ಟಿರ್ತವೆ ಅಂತೇಳಿ ನಾ ಹಂಗೆ ಎತ್ತಿಟ್ಟಿರ್ತೀನಿ. ಯಜಮಾನ್ರು ಬೈತಾರೆ, ಅವ್ನು ತಂದ ದಿವಸ ಖಾಲಿ ಮಾಡಿಬಿಡು ಅಂತೇಳಿ. ಹಾಗಾಗಿ ನಿನ್ನೆ ತಂದು ಕೂಡಲೇ ಕಾಯಿಸಿದ ಕೂಡಲೇ ಸಂಜೆ ಕೊಟ್ಟಿದ್ದೆ ಇಬ್ರಿಗೆ ಒಂದೊಂದು ಕಪ್ಪು. ಮತ್ತು ರಾತ್ರಿ ಓಟ್ಸ್ ನೆನ್ಸಿಟ್ಟೇನಿ ರೀ. ಇನ್ನೊಂದು ತಟ್ಟೆ ಉಳ್ದವು ಆಯಿತು. ತಂದು ಹಿಂಗೆ ಖಾಲಿ ಮಾಡಿದ್ರೆ ತಂದು ಕೊಡೋರಿಗೆ ಖುಷಿ ಇರತ್ತೆ, ತಿಂತಾರೆ ಬಿಡಪ್ಪ ಅಂತೇಳಿ. ಹಾಳು ಮಾಡಿಬಿಟ್ರೆ ಸಿಟ್ಟು ಬರ್ತೈತೆ ಅವ್ರಿಗೆ ಭಾಳ. ಎಲ್ರಿಗೂ ಅಷ್ಟೇ, ಎಲ್ರ ಮನ್ಯಾಗೂ ಕೆಡ್ಸಿದ ಸಿಟ್ಟೇ ಬರುತ್ತೆ. ಏಕಂದ ಬಾಳೆಹಣ್ಣು ತಂಬ ಇಲ್ಲಿ, ಕಟ್ ಮಾಡಿ ಹಾಕ್ತೀನಿ ಇದಕ್ಕೆ. ಹಾಗೆ ಸ್ನೇಹಿತರೆ, ಈಗ ಬಾಕ್ಸಿಗೆ ಇವತ್ತು ಸ್ಯಾಟರ್ಡೆ, ಹೇಗೂ ಬೇಗ ಬಂದುಬಿಡ್ತಾರೆ ಮಧ್ಯಾಹ್ನ. ದೋಸೆ ಮಾಡ್ಬೇಕಂತ ಮಾಡೇನಿ ರೀ, ದೋಸೆ ಚಟ್ನಿ ಡಬ್ಬಿಗೆ. ಈಗ ಇದನ್ನು ತಿನ್ನಲಿ ಅವರು. ಅದು ಹಾಂ, ಎರಡು ಕೊಡು.
ಮಮ್ಮಿ, ಯಾಕೆ ಕೊಡ್ಲೆ?
ಇನ್ಸ್ಟಂಟ್ ದೋಸೆ ಮಾಡ್ತೀನಿ ರೀ, ಗೋಧಿ ಹಿಟ್ಟಿನ ದೋಸೆ ಮಾಡ.
ನಂಗೆ ಬೇಡ. ನಿಂಗೆ ಬೇಡ, ನಂಗೆ ಅಷ್ಟು.
ತೊಂಬ ಮನಗೆ ಅಷ್ಟ ಕೊಡ ನೀವು ಅಲ್ಲೇ. ಈ ಹುಡುಗ ಬಾಳೆಹಣ್ಣು ಸಣ್ಣದಿದ್ದಾಗ ಎಷ್ಟು ತಿಂತಿತ್ರಿ, ಈಗ ಒಟ್ಟ ತಿನ್ನೋದಿಲ್ಲ. ಓಲೇದ್ ನೀ ಈಗ ತಿನ್ನಬೇಕು.
ಇದು ಡ್ರ್ಯಾಗನ್ ಫ್ರೂಟ್, ಆಮೇಲೆ ಆ್ಯಪಲ್ ಬಂತು. ಎಲ್ಲಿ ತಿಂದಿಲ್ಲ ಡ್ರ್ಯಾಗನ್ ಫ್ರೂಟ್ ಅಂದ್ರೆ ನೀನು?
ಹೌದನಾ?
ತಿಂತೀನಲ್ಲಪ್ಪ, ಏ ಮಂತ ನಿನ್ನ ಪಪ್ಪ ಎಲ್ಲಿ ತಿಂದಿನಿ? ತಿಂದಿ ಒಂದು ಪೀಸ್ ತಿಂದಿ.
ಮನ್ಯಾಗ ಉಣ್ಣೋದದು ಸಂತಿ.
ಅಲ್ಲ, ಯಾತ ಒಲಿಯುತ್ತೈತೆ?
ಇದು ನಮ್ಮ ಮನ್ವಿತಿಗೆ ರೆಡಿ ಆತ್ರಿ. ಓವರ್ನೈಟ್ ಓಟ್ಸ್ ಓಟ್ಸ್ ಹಂಗೆ ಕೊಡು.
ಬೆಲ್ಲ. ಬೆಲ್ಲ.
ಬೆಲ್ಲ ಹಾಕೀನಿ. ಇದು ನಮ್ಮ ತನಗ್ರಿ ಬೆಲ್ಲ ಹಾಕೊಂಡು ತಿಂತೈತಿ ಹುಡುಗ, ಹಣ್ಣು ತಿನ್ನೋದಿಲ್ಲ.
ನಾನು ಇಲ್ಲ.
ಒಟ್ಟಿನಲ್ಲಿ ಏನೋ ಒಂದು ಒಳ್ಳೆ ತಿಂತಾನಲ್ಲ ಅಂತ ಕೊಡೋದು. ಅವ್ನು ಏನು ಕೇಳ್ತಾನೆ ಅದನ್ನು ಹಾಕಿ ಅದ್ರೊಳಗೆ.
ಇಲ್ಲಾಂದ್ರ ಜಗಳ. ಅನಿ ನಿನ್ನ ಹಂತ, ನಿನ್ನ ಹಂತ.
ಇದ್ರೊಳಗೆ ಎಲ್ಲ ಥರ ಫ್ರೂಟ್ಸ್ ಹಾಕ್ಕೊಂಡು ತಿಂದ್ರೆ ಭಾರಿ ಮಸ್ತ್ ಇರುತ್ತೆ. ಇದೊಂದು ತಿಂದ್ಬಿಟ್ರೆ ಬೆಳಗ್ಗೆ ನಾಷ್ಟ ಅವಶ್ಯಕತೆ ಇರಲ್ಲ, ಅಷ್ಟು ಹೊಟ್ಟೆ ತುಂಬತೈತಿ. ಇದು ನೋಡಿ ಚಿಕ್ಕ ಚಿಕ್ಕ ಮಕ್ಕಳು 8-9 ತಿಂಗಳು ವರ್ಷದ ಮಕ್ಕಳು ಅವ್ರಿಗೆ ತಿನ್ಸೋಂಥ ಆಹಾರ ನೋಡಿರಿ ಎಷ್ಟು ಮಸ್ತ್ ಇರುತ್ತೆ. ಹಾಂ, ಬ್ಯಾಳಿ ಒಂದು ತಿನ್ನಿಸ್ತಿದ್ರು ಅವ್ರಿಗೆ ನಾವು ಕುದಿಸಿದ ಬ್ಯಾಳಿ ಅಷ್ಟೇ, ಮತ್ತೇನು ತಿಂತಿಲ್ಲ ಸಣ್ಣರಿದ್ದಾಗ. ತೋಬಾ ತನು.
ಲೇ, ನಂದು.
ಇಲ್ಲ ಬಾದಾಮಿ ನೆನೆಸಿಟ್ಟೇನಿ ರೀ, ಅದನ್ನ ಕುಡ್ದು ಆಮೇಲೆ ತಿಂತೀನಿ. ನೋಡಿರಿ ಭಾಳ ಹೊತ್ತು ಬಿಟ್ಬಿಟ್ಟಿದ್ದೆ, ಕಲರ್ ಫುಲ್ ಚೇಂಜ್ ಐತೆ, ಹಂಗೆ ಕುದ್ದೈತಿ. ಈಗ ಇದನ್ನ ಕುಡಿದು ಬರ್ತೀನಿ. ನೋಡಿರಿ ಈ ಕಡೆ ಅನ್ನಕ್ಕೆ ಇಟ್ಟೀನಿ, ಈ ಕಡೆ ನೀರು ಕಾಯಾಕತ್ತೇವೆ ಜಳಕಕ್ಕೆ. ಅನ್ನ ಆಗಿ ಇದು ನೀರು ಕಾಯ್ತಲೆ ತನಗೆ ಜಳಕ ಮಾಡಿಸ್ಬೇಕು. ಮನು ತಾನ ಮಾಡ್ತಾನೆ ರೀ, ಮತ್ತೊಂದು ಸರಿ ನೀರು ಕಾಯಿಸ್ಬೇಕು. ಇದನ್ನ ಕುಡಿದು ಬರ್ತೀನಿ. ಅದಕ್ಕೆ ಗೋಬಿ ರೈಸ್ ಮಾಡ್ಬೇಕಂತ ಮಾಡೇನಿ ರೀ. ಗೋಬಿ ಐತಿ, ಗೋಬಿ ರೈಸ್ ಮಾಡ್ತೀನಿ ಇವತ್ತು ಬಾಕ್ಸಿಗೆ. ನೋಡಿರಿ ಭಾಳ ಹೊತ್ತು ಬಿಟ್ಬಿಟ್ಟಿದ್ದೆ, ಕಲರ್ ಫುಲ್ ಚೇಂಜ್ ಐತೆ, ಹಂಗೆ ಕುದ್ದೈತಿ. ಈಗ ಇದನ್ನ ಕುಡಿದು ಬರ್ತೀನಿ. ಸ್ನೇಹಿತರೆ, ಈಗ ನೋಡಿರಿ ದೋಸೆ ಮಾಡ್ತೀನಿ ಅಂತ ಹೇಳಿದ್ನೆಲ್ಲ, ದೋಸೆ ಆಗಲಿಲ್ಲ. ದೋಸೆ ಮಧ್ಯಾಹ್ನ ಊಟಕ್ಕೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಸುಸ್ಲ ಮಾಡಿದ್ರಿ. ಕರಿಬೇವು ಕೊತ್ತಂಬರಿ ಎಲ್ಲ ಇತ್ತು. ಇದು ಸ್ಪೂನಿಲ್ಲೇ ಕಲ್ಸಕ್ಕೆ ಗಾವಾಗಲ್ರಿ, ಹಂಗಾಗಿ ಕೈಯಲ್ಲೇ ಕಲ್ಸೋದು. ಹುಳಿ ತೋಸಿ ಇಟ್ಟಾಗ ಅವು ಉಂಡೆ ಉಂಡೆ ಆಗಿರ್ತಾವಲ್ಲ ರೀ, ಹಿಂಗೆ ಹುಳಿ ಹಾಕಿದ ಮೇಲೆ ಬಿಡ್ತಾವೆ ತಾವ, ಉದ್ರ ಉದ್ರ ಹಾಕವು. ನಿಮ್ಮ ಬಾಕ್ಸ್ ಮೇಲೆ ಅದಾವಲ್ಲ ಇನ್ನು?
ಮಮ್ಮಿ, ಒಂದು ಬಾಕ್ಸ್ನಾಗ ದಾನಿ ಕಟ್ಟು, ಒಂದು ಬಾಕ್ಸ್ನಾಗ ಉಪ್ಪಿಟ್ಟು ಕಟ್ಟು, ಒಂದು ಬಾಕ್ಸ್ನಾಗ ಸುಸ್ಲಕತ್ತಿಬ್ರು.
ಪಪ್ಪಾಗ ಫ್ರೀ ಇದ್ರೆ ತರ್ತಾನ ಡ್ಯಾಡಿನ, ಇಲ್ಲಂದಿಲ್ಲ.
ಹ್ಞೂ.
ಪಪ್ಪ ಏನ ತರ್ಲಿಲ್ಲ ಅಂದ್ರ ನಂಗೆ ತನನ್ ಬಾಕ್ಸ್ನಾಗ ಹಾಕತ್ತ.
ಯಾಕ ತನಗೆ ಬೇಡನು?
ಇಲ್ಲ, ತನಗೆ ಇನ್ನೊಂದು ಬಾಕ್ಸ್ ಐತಲ್ಲ. ನಾ ಸ್ಟೀಲಿನ ಬಾಕ್ಸ್ ಹೇಳಕ್ ಕುಂತಿಲ್ಲ, ಆ ಪ್ಲಾಸ್ಟಿಕ್ಕಿನ ಒಂದೇ ಹೇಳಕ್ ಕುಂತೀನಿ.
ನಾನು ಅದೇ ಹೇಳತ್ತೀನಿ, ಅವ್ನಿಗೆ ಬೇಕು ಎರಡು. ನಿನ್ನ ಡಬ್ಬಿ ನೀನೇ ಒಯ್ಯ, ಅವ್ನ ಡಬ್ಬಿ ಅವನೇ ಒಯ್ತಾನೆ.
ಅಂತ ಅಂತದ್ದು ಡಬ್ಬಿ ಅದು ಮಾತಂತೀನಿ ಅಂತ ಅಂತ.
ಈಗ ನೋಡ್ರಿ ಇಬ್ಬರನ್ನು ರೆಡಿ ಆದ್ರು. ನೀರು ಬಂದಿದ್ದು ಇದೇ ಟೈಮ್ನಾಗ 8ಕ್ಕೆ ಬರೋ 8:30 ಬರಾಕತ್ತೇವು. ಎಲ್ಲ ಎಡವಟ್ಟು ಆಗ್ಬಿಡ್ತೈತೆ, ಹಂಗೆ ತೊಂದರೆ ಆಗ್ಬಿಡ್ತೈತಿ. ನೀರು ಹಿಡ್ದ ಹೋಗ್ಬೇಕು. 9:20 ಆತು ಆಲ್ರೆಡಿ. ಇವಂದು ಇನ್ನೂ ವ್ಯಾನ್ ಬಂದಿಲ್ಲ, ಇವ್ನಿಗೆ ಹೋಗಿ ಬಿಟ್ಟು ಬರಬೇಕು. 9:30 ಎಲ್ಲ ಪ್ರೇಯರ್ ಮನ್ವಿ ತರದು. ಏ ಬ್ಯಾಗ್ ಹಾಕೋ, ನೀನು ನಿಂತಲ್ಲ ಬ್ಯಾಗ್ ಹಾಕೋ ಫಟ ನಿಂದು ಸ್ಕೂಲ್ ಬ್ಯಾಗ್. ಮೂರು ಮಂದಿಗೆ ಇದು ಯಜಮಾನ್ರದು, ಇದು ಅನ್ನೋದು, ಇದು ಮನೊಂದು.
ಮಮ್ಮಿ, ನಂದು ಇಜ್ಜು ಇಜ್ಜು ಪಪ್ಪ ತೊಲನ.
ಹಾಂ ತೋ ಬಜ್ಜಿ. ಹಾಂ ಪಾಪ ನಾ ತೋತ್ನಿ ಅಂತ ನಡ್ರಿ. ಅಷ್ಟಕೊಂಡು ಯಾಕೆ ಒಯ್ಬೇಕು, ತೆಗೆದು ಒಯ್ಯೋಕ್ಕಾಗಲ್ಲನ?
ಇಲ್ಲ, ಎಲ್ಲ ಇರ್ತಾವ.
ಹ್ಞೂ ಸರಿ ನಡಿ ಬಾ, ಈಗ ಹೋಗ್ಬೇಕು, ಟೈಮ್ ಆತು. ಬರ್ರಿ ಬಡ ಬಡ ಬರ್ರಿ.
ಮಮ್ಮಿ, ಇನ್ನೊಂದು ಇಲ್ಲ ಹಾಕಿಸು.
ಇದಕ್ಕೆ ಉಪ್ಪು ಉಪ್ಪು ಅಂತೀವಿ ನಾವು. ಹಿಟ್ಟು ಹಾಕ್ತೇನೆ ರೀ, ಪುಟಾಣಿ ಪುಡಿ ಇದು. ಇದು ಹಾಕಿದ್ರೆ ಸೂಸ್ಲ.
ಇಲ್ಲ ಹಾಕೈತ್ ನೋಡ್ರಿ ಫ್ರೆಂಡ್ಸ್.
ಹ್ಞೂ ಸೂಸ್ಲ ಸೂಪರ್ ಹಾಕೋರಿ ಅದನ್ನ ಹಾಕೋದ್ರಿಂದ.
ಆಮೇಲೆ ಸ್ವಲ್ಪ ಖಾರ ಖಾರ ಅನ್ಸಲ್ಲ.
ಹ್ಞೂ ಮತ್ತು
ಕರೆಕ್ಟ್ ಫೀಟ್ ಫೀಟ್ ಅನ್ಸುತ್ತೆ.
ಉಪ್ಪು ಆಗಿತ್ತಂದ್ರೆ ಕವರ್ ಆಗುತ್ತೆ.
ಫೀಟ್ ಅನ್ಸುತ್ತೆ ದಿನ ತಂದು.
ಹ್ಞೂ ಹ್ಞೂ ಸೂಪರ್ ಸೂಸ್ಲ, ಉದುರು ಉದುರು ಸೂಸ್ಲ ನೋಡು ಎಷ್ಟು ಮಸ್ತ್ ಅವ. ಇವರಿಬ್ರಿಗೆ ಡಬ್ಬಿಗೆ ಹಾಕಿ ತಿನ್ನಕ್ಕೆ ಹಾಕ್ಬಿಡ್ತೀನಿ. ಹ್ಞೂ ನಡಿ, ಬಾಯ್ ಬಾಯ್, ಗಟ್ಟೆ ಕೊಡು. ಬರೀ ಈಗ ಅಡುಗೆ ಮಾಡೋಣ. ತಲೆ ಸ್ನಾನ ಮಾಡಿದೆ ನಾನು. ಅಡುಗೆಗೆ ರೊಟ್ಟಿ ಪಲ್ಯ ಮಾಡ್ಬೇಕಂತ ಮಾಡೀನಿ. ಆಲೆ ಪಲ್ಯಕ್ಕೆ ಗ್ರೇವಿ ಮಾಡ್ಬೇಕಂತ ಮಾಡೇನಿ ರೀ. ಫ್ಲವರ್ ಮೊನ್ನೆ ತಂದಿದ್ದು ರೈಸ್ ಮಾಡಿದ್ದೆ ಒಂದು ಬಾಕ್ಸಿಗೆ ಒಮ್ಮೆ ಫ್ಲವರ್ ರೈಸ್ ಇನ್ನೊಂಚೂರು ಉಳಿದಿತ್ತು, ಹೆಚ್ಚಿ ಕುದಿಸಿಟ್ಟಿನಿ ರೀ. ಈಗ ಇದಕ್ಕೆ ಸ್ವಲ್ಪ ಮಸಾಲೆ ರುಬ್ಬಿ ಗ್ರೇವಿ ಮಾಡಿ ರೊಟ್ಟಿ ಮಾಡ್ತೀನಿ ರೀ. ಅವ್ರು ಬರೋ ಅಷ್ಟೊತ್ತಿಗೆ ರೊಟ್ಟಿ ಮಾಡ್ಕೊಂಡ್ರೆ ಆಮೇಲೆ ಬಟ್ಟೆ ಗಿಟ್ಟೆ ಒಕ್ಕೋಬೋದು. ಬಿಸಿಲು ಬಿದ್ದೈತಿಪ್ಪ ಇವತ್ತು, ಖುಷಿ ಆಯ್ತು ಬಟ್ಟೆ ಒಣಗ್ತಾವೆ ಅಂತೇಳಿ ತಗೊಂಡಿದ್ದು. ಒಣಗಿದ್ವೆಲ್ಲ ಇವೊಂದಿಷ್ಟೆಲ್ಲ ತೊಯ್ದು ಎರಡೆರಡು ಸರಿ ತೊಯ್ದಿದ್ದೆಲ್ಲ ಹಾಗೆ ಇಟ್ಟೀನಿ, ಒಣಗಿಲ್ಲವು ಪರವಾಗಿಲ್ಲ. ಸ್ವಲ್ಪ ಬಿಸಿಲು ಮುಖ ಐತಿ, ಬೇಗ ಬಟ್ಟೆ ಅಡುಗೆ ಮಾಡಿ ಬಟ್ಟೆ ಒಗಿಬೇಕು ರೀ. ಈಗ ಸ್ನೇಹಿತರೆ ಮಸಾಲೆ ರುಬ್ಕೊಂಡ್ರಿ, ಟೊಮೆಟೊ ಹಣ್ಣು, ಕೊಬ್ಬರಿ, ಸ್ವಲ್ಪ ಖಾರ ಪುಡಿ ಹಾಕಿ ರುಬ್ಬಿನಿ ಇದನ್ನು. ಈಗ ಗ್ಯಾಸ್ ಹಚ್ಚಿ ಇದ್ರೊಳಗೆ ಮಾಡ್ತೀನಿ ರೀ, ಬುಟ್ಟಿ ಒಳಗೆ.
ಈಗ ಸ್ನೇಹಿತರೆ, ಫ್ಲವರಿಂದು ಗ್ರೇವಿ ಮಾಡ್ಕೊಳತ್ತಿದ್ದೆ. ಮಸಾಲೆ, ಟೊಮೆಟೊ ಹಣ್ಣು, ಒಂದು ಉಳ್ಳಾಗಡ್ಡಿ, ಸ್ವಲ್ಪ ಒಂದು 2-3 ಗೋಡಂಬಿ ಅದಿಷ್ಟು ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ರುಬ್ಬಿಟ್ಕೊಂಡೀನಿ, ಮಸಾಲೆ ಮಾಡೀನಿ. ಈ ಕಡೆಗೆ ಒಂದು ಬಾಣಲೆ ಒಳಗೆ ಮಾಡತ್ತೀನಿ ರೀ. ಎಣ್ಣೆ ಹಾಕ್ಕೊಂಡೀನಿ ರೀ. ಅದಕ್ಕಾದಮೇಲೆ ಒಂದು ಉಳ್ಳಾಗಡ್ಡೆ ಹೆಚ್ಚಿಟ್ಟೀನಿ, ಅದನ್ನು ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗೋವರೆಗೆ ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಈ ಮಸಾಲೆ ಹಾಕಿದ್ರೆ ಆಯಿತು. ಹಾಗೆ ಈ ಕಡೆಗೆ ಅದು ಫ್ಲವರ್ನ ಫಸ್ಟಿಗೆ ಕುದಿಸಿರ್ತೀವಲ್ಲ ರೀ, ಆ ನೀರಿತ್ತು. ಅದು ಬೇರೆ ಏನಾರ ಮಾಡೋದಾದ್ರೆ ಅದನ್ನ ಯೂಸ್ ಮಾಡ್ಕೊಬೋದು. ಅದು ಅಷ್ಟು ಯೂಸ್ ಮಾಡ್ಕೊಳಕ್ಕೆ ಅಷ್ಟು ಇಷ್ಟ ಆಗಲ್ಲ ರೀ ನಂಗೆ ಅದನ್ನ ಫ್ಲವರ್ನ ಕುದಿಸಿರೋದನ್ನ. ಹಾಗಾಗಿ ನಾನು ಚೆಲ್ಬಿಡ್ತೀನಿ, ಪ್ರತಿ ಸಲನೂ ಎದಕ್ಕೂ ಉಪಯೋಗಿಸಲ್ಲ. ಹಂಗಾಗಿ ಅದನ್ನ ಹಾಗೆ ಎತ್ತಿಟ್ಟೆ. ಈ ಕಡೆಗೆ ಉಳ್ಳಾಗಡ್ಡಿ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಈ ಮಸಾಲೆ ಹಾಕಿ ಆಮೇಲೆ ಫ್ಲವರ್ನ ಕುದಿಸಿಟ್ಟಿರ್ತೀವಲ್ಲ ಹೂಕೋಸು ಹಾಕ್ಕೊಂಡು ಒಂದೆರಡು ನಿಮಿಷ ಕುದಿಸಿದ್ರೆ ಆಯಿತು ಸ್ನೇಹಿತರೆ. ನಾ ಇಷ್ಟೇ ಸಿಂಪಲಾಗಿ ಮಾಡೋದು, ಮತ್ತೇನು ಹಾಕೋದಿಲ್ಲ ಇದಕ್ಕೆ. ಮತ್ತು ಈ ಟೈಮ್ನಾಗ ಬೇರೆ ಯಾವುದು ಮಸಾಲೆ ಹಾಕಲ್ಲ, ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡಿರ್ತೀನಿ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ ಅಂತೇಳಿ ನಾನು ಮಸಾಲೆ ಒಳಗೆ ಯಾವುದೇ ಹಸಿರು ಮೆಣ್ಸಿನ್ಕಾಯಿ ಕೂಡ್ಸಿರೋದಿಲ್ಲ ರೀ. ಒಮ್ಮೆಲೆ ಇಲ್ಲೇ ಸ್ವಲ್ಪ ಒಣ ಖಾರ ಹಾಕ್ಕೊಂಡಿರ್ತೀನಿ. ಹಾಕಿ ಫ್ಲವರ್ ಹಾಕಿ ಒಂದು ನಿಮಿಷ ಕುದಿಸ್ಬಿಟ್ರೆ ಸಾಕು. ಯಾಕಂದ್ರೆ ಮೊದಲೇ ಕುದಿಸಿರ್ತೀವಿ ಫ್ಲವರ್ನ, ಅಲ್ಲೇ ಮೆತ್ತಗೆ ಆಗೇ ಬಿಟ್ಟಿರ್ತೈತಿ, ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಮಸಾಲೆ ಹಾಕಿಂದ ಮಸಾಲೆ ಒಂದು ಹಸಿ ವಾಸನೆ ಹೋಗೋವರೆಗೆ ಅಷ್ಟೇ ಒಂದು ಕುದಿ ಕುದಿಸ್ಕೊಂಡು ಇದು ಹೂಕೋಸು ಹಾಕಿ ಒಂದು ಕುದಿ ಕುದಿಸಿ ತೆಗೆದ್ರೆ ರೆಡಿ ಆಗ್ಬಿಡ್ತೈತಿ. ಸೂಪರಾಗಿರ್ತೈತಿ ಇದು. ಏನದು ಹೂಕೋಸಿಂದ ಗ್ರೇವಿ ಚಪಾತಿ ಜೊತೆಗಂತೂ ಮಸ್ತ್ ಕಾಂಬಿನೇಷನ್ ರೀ ಇದು. ರೊಟ್ಟಿ ಚಪಾತಿಗೆ, ನಂಗೆ ರೊಟ್ಟಿಗಿಂತ ಚಪಾತಿ ಒಳಗೆ ಭಾಳ ಸೇರ್ತೈತಿ ಹೂಕೋಸು. ಇದು ಮಧ್ಯಾಹ್ನಕ್ಕೆ ಅಡುಗೆ ಐತೆ ಸ್ನೇಹಿತರೆ. ಈಗ ಇದಕ್ಕೆ ಸ್ವಲ್ಪ ರೊಟ್ಟಿ ಅಥವಾ ಚಪಾತಿ ಮಾಡ್ಕೋತೀನಿ.
ಈಗ ನೋಡ್ರಿ, ನಾವು ದೇವಸ್ಥಾನದಿಂದ ಇಲ್ಲೇ ಅಂಗಡಿಗೆ ಬಂದ್ವಿ. ಯಜಮಾನ್ ನಮ್ಮ ಅಂಗಡಿಗೆ ಚಹಾ ಕುಡ್ದು ಸ್ವಲ್ಪ ಆ ಕಡೆ ಸ್ವೀಟ್ ಕಾರ್ನ್ ಅದ, ತೊಗೊಂಡು ಹೋಗೋಣ ಅಂತ. ಮೈರಿ ನೀವು ಸಕ್ರಿನ ಸಾಕು, ತಿನ್ಬಾರ್ದು ಸಕ್ರೆ. ಎಲ್ಲೋಗ್ಯಾರ ಅಂತೀರೇನ್ರಿ? ಎಲ್ಲದಾರ ಕಪ್ ತೊಳೆಯೋದೇನ್ರಿ ಸೈಡ್.
ಬೂಟ್ಸಲ್ಲ.
ಬೂಸ್ಟ್ ಚೆಲ್ಲಿದೆ ಅಲ್ಲಿ, ಅರಿವಿ ಇರುತ್ತೆ ನಮ್ಮ ಪಾಪ. ಹಾಂ, ನೀ ಚೆಲ್ಲಿಲ್ಲ, ಜಾಣದೀನಿ. ಅಲ್ಲಿ ಆ ಕಡೆ ಒಂದು ಗೋಬಿ ಹೇಳಿವ್ರಿ ಪಾರ್ಸಲ್, ಮನೆಗೆ ಹೋಗ್ತೀನಿ ಆಯ್ತು ಅಂತೇಳಿ. ಮಳಿಗಾಳಿ ಬಂದಂಗೆ ಆಗತೈತಿ, ಹಂಗಾಗಿ ಮನೆಗೆ ಹೋಗ್ಬೇಕಂತೇಳಿ ಪಾರ್ಸಲ್ ತೊಗೊಂಡೇವ್ರಿ. ಈಗ ನೋಡ್ರಿ, ನಾವು ದೇವಸ್ಥಾನದಿಂದ ಇಲ್ಲೇ ಅಂಗಡಿಗೆ ಬಂದ್ವಿ. ಯಜಮಾನ್ ನಮ್ಮ ಅಂಗಡಿಗೆ ಚಹಾ ಕುಡ್ದು ಸ್ವಲ್ಪ ಆ ಕಡೆ ಸ್ವೀಟ್ ಕಾರ್ನ್ ಅದ, ತೊಗೊಂಡು ಹೋಗೋಣ ಅಂತ. ಮೈರಿ ನೀವು ಸಕ್ರಿನ ಸಾಕು, ತಿನ್ಬಾರ್ದು ಸಕ್ರೆ. ಎಲ್ಲೋಗ್ಯಾರ ಅಂತೀರೇನ್ರಿ? ಎಲ್ಲದಾರ ಕಪ್ ತೊಳೆಯೋದೇನ್ರಿ ಸೈಡ್.
ಬೂಸ್ಟ್ ಚೆಲ್ಲಿದೆ ಅಲ್ಲಿ ಅರಿವಿ ಇರುತ್ತೆ ನಮ್ಮ ಪಾಪ. ಹಾಂ, ನೀ ಚೆಲ್ಲಿಲ್ಲ, ಜಾಣದೀನಿ. ಅಲ್ಲಿ ಆ ಕಡೆ ಒಂದು ಗೋಬಿ ಹೇಳಿವ್ರಿ ಪಾರ್ಸಲ್, ಮನೆಗೆ ಹೋಗಿ ತಿಂದ್ರ ಆಯ್ತು ಅಂತೇಳಿ. ಮಳೆಗಾಳಿ ಬಂದಂಗೆ ಆಗತೈತಿ, ಹಂಗಾಗಿ ಮನೆಗೆ ಹೋಗ್ಬೇಕಂತೇಳಿ ಪಾರ್ಸಲ್ ತೊಗೊಂಡೇವ್ರಿ.
ಸ್ನೇಹಿತರೆ, ಈಗ ನೋಡ್ರಿ, ಭಾಳ ದಿನದ ಮೇಲೆ ಅಮ್ಮರ ಮನೆಗೆ ಬಂದಿ ನಾನು. ಇಲ್ರಿ, ಒಂದ್ ವಾರದಿಂದ ಅನ್ಸೆ ಅನ್ಸೈತಿ, ಅಮ್ಮರ ಮನೆಗೆ ಹೋಗ್ಬೇಕು, ಅಮ್ಮರ ಮನೆಗೆ ಹೋಗ್ಬೇಕು ಅಂತೇಳಿ.
ಹ್ಞೂ.
ಅದು ಸಂಜೆ ಅನ್ನತ್ಲೆ ಮರ್ತು ಬಿಡ್ತೀನಿ ರೀ, ಬೇರೆ ಏನೋ ಕೆಲಸ ಕೂತ್ಬಿಡ್ತೀಯಾ.
ಹ್ಞೂ.
ಅದಕ್ಕೆ ಇವತ್ತು ಅಂಗಡಿ ಕಡೆ ಹೋಗಿದ್ದೆ ಆಗಲ್ಲೇ.
ಹ್ಞೂ.
ಅವ್ರಿಗೆ ಹೇಳ್ದೆ, ಅಮ್ಮನ ಮನೆ ಕಡೆ ಹೋಗಿ ಬರ್ತೀನಿ ಅಂತ ಅಂದೆ. ಅವ್ರು ಮೊನ್ನೆ ಅಂದಿದ್ರು, ಹೋಗಿ ಬಾಲ್ ಹೋಗಲ್ ಬಿಟ್ಟಿ ಅಲ್ಲ ಈಗ ಅಂತ ಇದ್ರು.
ಹ್ಞೂ.
ಹ್ಞೂ, ಹೋಗ್ತೀನಿ ಅಂದೆ. ಮತ್ತೆ ಇವತ್ತು ನೆನ್ಪಾತು, ಹೋಗೋಣ ತಡಿ ಅಂತೇಳಿ ಬಂದು ಮತ್ತೆ ಸ್ವಲ್ಪ ಕುತ್ಕೊಂಡು ಅದೇ ಇದು ಸ್ವಲ್ಪ ಕೆಲಸ ಇತ್ತು ರೀ, ಇದ್ರದ್ದು ಮಾಡ್ಕೊಂಡು ಕುಂತು ಈಗ ಬಂದೆ. ಈಗ ಬಂದು ನೋಡ್ರಿ, ಈಗ ಅಡುಗೆ ಮಾಡಾಕತ್ತಾರ. ಕಿವಿಗೆ ಟಿವಿ ಸೌಂಡ್ ಬಿದ್ದು ಯಾವುದೋ ಕಾಲಾಗಿತ್ರಿ. ಹೆಂಗ್ ಆತ್ ಗೊತ್ತ ನನ್ನ ಸೌಂಡ್ ನೋಡಿ ಕೇಳತ್ಲೆ ಕಿವಿಗೆ. 6 ತಿಂಗಳಾಯ್ತ್ರಿ ಟಿವಿ ಮಾಡಿಸಿ.
ನೀವು ನೋಡು.
ಅಂದ್ರೆ ಅವ್ರು ಏನಂದ್ರು, ಅದು ಸೌಂಡ್ ಬರ್ತಿತ್ರಿ, ಗೊಂಬೆ ಕಾಣಿಸ್ತಿದ್ದಿಲ್ಲ, ಡಿಸ್ಪ್ಲೇ ಕಾಣ್ತಿದ್ದಿಲ್ಲ.
ಹ್ಞೂ.
ಮಾಡ್ಸಕ್ ಹೋಗಿ ಕೇಳಿ ಬಂದ್ರ ಅವ್ರು ಏನಂದ್ರು, 4,000 ರೂಪಾಯಿ ಆಗುತ್ತಂದ್ರಿ.
ಅಯ್ಯ, ಏಟ್ ಹಾಕಿ ಹೊಸ ಟಿವಿನೂ ಬರ್ತತಲ್ಲ.
ಹಾಂ, ಹೊಸ ಇನ್ನು ಸ್ವಲ್ಪ ಹಾಕ್ಬಿಟ್ರೆ ಹೊಸ ಟಿವಿ ಬರ್ತಂತೇಳಿ ಇವರು ತರದ್ ಬಿಟ್ರು.
ಹ್ಞೂ.
ತರ್ತೀನಿ ಅಂತ ಸ್ವಲ್ಪ ತಡ್ಕೊ ಅಂತಂದ್ರೆ ಈಗ ಒಂದರಿಂದ ಒಂದರಿಂದ ಒಂದು ಖರ್ಚು ಖರ್ಚು ಆಗ್ಬಿಟ್ಟವ್ರಿ ಈಗ. ಹಂಗಾಗಿ ಅದು ರೊಕ್ಕ ಕೂಡಲ್ದು, ಕೂಡಿದ್ರೆ ಮೊದಲು ಟಿವಿ ತರ್ಬೇಕ್ರಿ. ಸರಿ ಓಪ.
ಮಮ್ಮಿ, ನಂದು ಬ್ಯಾಂಕ್ ಪತ್ಯ ಪತ್ಯ ಬೇಕು ಬ್ಯಾಂಕ್.
ಇದು ದೊಡ್ಡ ತಗೋರಿ ನೀವು. ಹ್ಞೂ. ಈಗೇನ ಯವ್ವ, 20,000 ಕೊಟ್ಟು ಇಂಥ ಟಿವಿ ಬರ್ತೈತಿ.
ಅಷ್ಟು ದೊಡ್ಡ ತೊಗೊಳಲ್ರಿಪ್ಪ.
ಹ್ಞೂ.
ನನಗೆ ಇದ್ರ ಇವು ಕೆಲಸ ಮಾಡ್ತಿರ್ತೀನಲ್ಲ, ಮತ್ತು ಇವು ಸಾಲಿಗೆ ಹೋಗಿರ್ತಾವ, ಬಂದ್ಮೇಲೆ ಸ್ವಲ್ಪ ಹೊತ್ತು ನೋಡಕ್ಕೆ ಅಷ್ಟೇ ರೀ.
ಹ್ಞೂ. ಇರ್ಲಿ ಬೇಕ.
ಇಲ್ಲಾಂದ್ರೆ ಮೊಬೈಲ್ ಹಿಡ್ಕೊಂಡು ಕೂತ್ ಬಿಡ್ತಾರೆ ಬರೇ.
ಹ್ಞೂ.
ಹಂಗಾಗಿ ನನಗೂ ಬೇಸರ ಅದ, ಸ್ವಲ್ಪ ನೋಡಕ್ಕೆ ಬರ್ತಿರ್ತೈತೆ ಅಂತೇಳಿ ತೊಗೋಬೇಕಂತ ಅನ್ಕೊಂಡೇನ್ರಿ.
ಬರ್ತೈತಿ. ತಗೋ ತಗೋ, ಒಂದು ಕಡೆಗೆ ಒಂದು 10,000 ಇಲ್ಲ ಅಂತ ಬರಂಗಿಲ್ಲ.
ಹಾಂ, 10ರ ತೊಗೋಬೇಕು, 10,000 ರೂಪಾಯಿ ಬೇಕ್ರಿ ಈಗ.
ಹಾಂ. ಹ್ಞೂ.
ಅದಕ್ಕೆ ಮನೆ ಬಿಕ್ಕೋ ಒಂದು ಅದಿದ್ರ ಒಂಥರ ಏನೋ ಗದ್ಲ ಇರುತ್ತೆ ರೀ. ಮೊಬೈಲ್ನಾಗ ಎಲ್ಲ ಸಿಗುತ್ತಂದ್ರೆ ಟಿವಿ ನೋಡ್ದಂಗೆ ಅಲ್ರಿ.
ಆಗಂಗಿಲ್ಲ, ಆಗಂಗಿಲ್ಲ. ನಮಗಾರ ಬರ್ಲಿದ್ರ ಒಂದು ಸೆಕೆಂಡ್ ಬರ್ಲಿರಕ್ಕಾಗಂಗಿಲ್ಲ.
ಹಾಂ, ನೀವಂತ ಯಾವಾಗಲೂ ಹಚ್ಕೊಂಡೇ ಇರ್ತೀರ ಬಿಡ್ರಿ.
ನಮಗೆ ಹಾಂ, ನಮಗೆ ರೊಕ್ಕ ಏನೋ ಮುಗಿ ಬಡ್ದ ಹಾಕಿಬಿಡ್ತೀವಕ್ಕ. ಏನು ಆಗಿ ಹೊತ್ಕೊಂಡು ಹೋಗಂಗಿಲ್ಲ.
ನಮ್ದು ರೊಕ್ಕ ಇತ್ರಿ, 3 ತಿಂಗಳದ್ದು ರಿಚಾರ್ಜ್ ಮಾಡ್ತಿದ್ರು ಅವ್ರು. ಅದಕ್ಕೆ ಅವಾಗ ಕೆಟ್ಟ ಬಿಡ್ತ್ರಿ ಅದು.
ಹಾಂ.
ರಿಚಾರ್ಜ್ ಮಾಡಿ 2-3 ದಿನ ನೋಡಿಲ್ಲ ನೋಡ್ರಿ ನಾವು ಅದನ್ನ. ಅವಾಗ ಕೆಟ್ಬಿಡುತ್ತೆ ಎಲ್ಲ, ದುಡ್ಡು ವೇಸ್ಟ್, ಎಲ್ಲ ವೇಸ್ಟ್.
ಅಯ್ಯಯ್ಯೋ.
ಅದೇನು ಟೊಮೆಟೊ ಚಟ್ನಿ ಏನ್ರಿ?
ಹ್ಞೂ.
ನಿಮ್ಮ ಮನೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡ್ರಿ ಬೆಳಕು.
ಹಾಂ.
ಅಡುಗೆ ಮನೆ ನಮ್ಮದು ಇದಾಗಲ್ರಿ, ಕ್ಲಿಯರ್ ಐತೆ.
ಅದು ನೀಟ್ ಕಾಣ್ತೈತೆ ನೋಡಿ.
ಯಾಕಂದ್ರೆ ನೀವು ಕರೆಂಟ್ ಹಿಂಗೆ ಹಾಕೊಂಡಿರಿ, ನಾವು ಹಿಂಗೆ ಹಾಕೊಂಡಿವಿ.
ಹಾಂ. ಹ್ಞೂ.
ಕ್ಯಾಮ್ರಾಕ ಎದುರು ಆಗಲ್ಲ ನನಗೆ, ಉಲ್ಟಾ ಆಗತ್ತ.
ಹೌದು.
ಹಿಂಗೊಂದು ಹಿಂಗೊಂದು.
ಈ ನಮ್ದು ಈ ಕಡೆ ಬರ್ಬೇಕಿತ್ತ, ಈ ಥರ ಕ್ಯಾನ್ಸಲ್ ಮಾಡಿ ಈ ಕಡೆ ಹಾಕ್ಯಾರ ಅವರು.
ಇಲ್ಲೇ ಹಾಕ್ಬೇಕಿತ್ತು ಅವ್ರು.
ಈ ಕಡೆ ಹಾಕ್ಬೇಕು ನಾವು ಒಂದು ಈಗ.
ಯಾರು ಮಾಡ್ಯಾರ ನಮಗೆ? ಅಲ್ಲೊಂದು ಐತಿ. ಹಾಂ.
ನಮಗೂ ಎರಡು ಅದಾವ್ರಿ, ಹಿಂಗ ಹಿಂಗ ಅದಾವ, ಅಪೋಸಿಟ್ ಅದ. ನಮ್ಗೆ ಈ ಎರಡು ಕಡೆ ನಿಮ್ಗಿಲ್ಲನ್ರಿ?
ಹಾಂ.
ನಮ್ಗೆ ಇವ್ ಎರಡು ಕಡೆಗೆ ಅದಾವು. ಇವ್ ಎರಡು ಕಡೆ ನೀವು ಅದಾವ, ನಮ್ಗೆ ಇವಕ್ಕಿಲ್ಲ, ಈ ಕಡೆ ಅದಾವ ಎರಡು.
ಅದು ಚಲೋ ಐತಿ.
ಹಾಂ,
ನಾವಂತ್ರ ಹಾಕೇ ಇಲ್ಲ, ಒಂದ ಹಾಕಿ ಒಂದು ಬಿಟ್ಟು.
ನಮ್ದು.
ಆಂಜನೇಯ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ.
ನೋಡ್ರಿ, ಈಗ ದೇವಸ್ಥಾನಕ್ಕೆ ಬಂದ್ವಿ ನೋಡಿ, ದೇವ್ರ ದರ್ಶನ ಆಯಿತು. ತನುಮನು
ನಮ್ಮ ಫ್ರೆಂಡ್ಸ್.
ಹಾಂ, ಯಾವ ಸ್ಕೂಲು?
ಈಗೂ ಅಮ್ಮಾಜಿ ನಾವು.
ಸ್ನೇಹಿತರೆ, ಈಗ ನೀವೆಲ್ಲ ನೋಡಿದ್ರಲ್ಲ, ಅದೆಲ್ಲ ಹಳೆಯ ಲಾಗು. ಯಾಕಂದ್ರೆ ಈಗ ಕಂಟಿನ್ಯೂ ಆಗಿ ನಾನು ಹೊಸ ಯಾವುದೇ ರೀತಿ ಲಾಗ್ ಮಾಡಾಕತ್ತಿಲ್ಲ, ಮಾಡೋಕ್ಕಾಗಲ್ದು. ನೀವೆಲ್ಲ ನೋಡಿದ್ರಿ ಮೊನ್ನೆ ವಿಡಿಯೋದೆಲ್ಲ ಕಮೆಂಟ್ ಹಾಕಿರಿ, ಅದಕ್ಕೂ ಮುಂಚೆ ಎಷ್ಟೊಂದೆಲ್ಲ ಕಮೆಂಟ್ ಹಾಕಿರಿ. ಅವೆಲ್ಲನೂ ನೋಡಿದಾಗ ನಾನು ಹೆಂಗೆ ಅನ್ಸ್ತು, ಅದನ್ನೆಲ್ಲ ನೋಡಿನೇ ಹೆಂಗೆ ಸುಮ್ಕೊ ಇದ್ದೇನೆ ಹೇಳ್ರಿ. ಅಷ್ಟು ಕೆಟ್ಟಂದು ಕೆಟ್ಟ ಫೀಲ್ ಆಗತೈತು. ಇವ್ರು ಈ ಥರ ಯಾಕೆ ಈ ಥರ ನನ್ನ ಮೇಲೆ ಯಾಕೆ ಯಾಕೆ ವಿಡಿಯೋ ಮಾಡಾಕತ್ತಾರ, ಇದ್ರಾಗ ನನ್ನ ತಪ್ಪೇನಿಲ್ಲ ಅನ್ನೋದು ನನಗೆ ಗೊತ್ತೈತಿ. ನಮ್ಮಿಬ್ರ ನಡುವೆ ಏನಾಯ್ತು ಅನ್ನೋದು ನಮ್ಮಿಬ್ರಿಗೆ ಮಾತ್ರ ಗೊತ್ತೈತಿ. ಹಾಗಿದ್ದು ಇವರು ಬಂದು ವಿಡಿಯೋದಾಗ ಈ ಥರ ಎಲ್ಲ ಅಷ್ಟು ವಿಡಿಯೋ ಹಾಕಿದ್ರು ನಾ ಹೆಂಗೆ ಅಷ್ಟು ಕಮೆಂಟ್ಸ್ಗಳು ನೋಡಿಕೊಂಡು ಇವ್ರು ಮಾತಾಡಿರೋದೆಲ್ಲ ನೋಡಿಕೊಂಡು ಹೆಂಗೆ ತಡ್ಕೊಂಡಿದ್ದೆ ಅನ್ನೋದು ದೇವ್ರಿಗೆ ಮಾತ್ರ ಗೊತ್ತೈತಿ. ಆಮೇಲೆ ಅಲ್ಲಿ ಇದ್ದಷ್ಟು ದಿನವೂ ನಾನು ಫಿಸಿಕಲಿ ಅಷ್ಟೇ ಅಲ್ಲದಿ ನೋಡಿರಿ, ಎಲ್ಲ ಇಲ್ಲೇ ಐತೆ ನಂಗೆ ಧ್ಯಾನ. ಎಷ್ಟೋ ಜನ ಅದನ್ನು ಹೇಳಿರಿ, ಮಗು ಬಿಟ್ಟು ಹೆಂಗೆ ಅದಾರ ಹಂಗೆ ಹಿಂಗೆ ಅಂತೇಳಿ. ಅದು ಏನು ಮಗು ಬಿಟ್ಟು ಅದ್ರ ಬಗ್ಗೆ ನಿಮ್ಗೆ ನೆಕ್ಸ್ಟ್ ವ್ಲಾಗ್ನಾಗ ಹೇಳ್ತೀನಿ ರೀ, ಅಲ್ಲಿ ಏನೆಲ್ಲ ಆಯಿತು, ಇಲ್ಲಿ ಏನೆಲ್ಲ ಆಯಿತು ಅದೆಲ್ಲ ಹೇಳ್ತೀನಿ ಅಂತ. ಆದರೆ ಇಷ್ಟ ಅಲ್ಲಿ ಇವರು ಮಾಡಿರೋ ವಿಡಿಯೋದು, ನೀವು ಹಾಕಿರೋ ಕಮೆಂಟಿಂದು ಅದೆಲ್ಲ ಒಂದು ಸೈಡಿಗೆ ಇಡೋಣ. ನಂಗೆ ಬಂದಿರೋದು ಅದಲ್ರಿ, ನೀವೆಲ್ಲರೂ ಎಷ್ಟೋ ನಿನ್ನೆ ಲಾಗಿಗೆಲ್ಲ ಹೇಳಿದೆ, ಕಾರಣ ಹೇಳಿದ್ವಲ್ಲ ಯಾಕಾಯ್ತು ಅಂತೇಳಿ. ಆ ಲಾಗ್ನ ಎಷ್ಟೋ ಜನ ಕಮೆಂಟ್ ಹಾಕಿರಿ, ಆಗಿದ್ದೆಲ್ಲ ಆಯ್ತು, ಇನ್ನು ಮುಂದೆ ಚಂದ ಇರ್ರಿ ಚಂದ ಇರ್ರಿ ಅಂತೇಳಿ. ಅದ್ರಾಗ ಒಂದಿಷ್ಟು ಜನ ಇಷ್ಟೆಲ್ಲ ಆದರೂ ಕೂಡ ಒಂದೇ ಒಂದು ಏಕೈಕ ಅದೇ ಬೇರೆ ಅವ್ರು ಯಾರು ಅಂತಲೂ ಗೊತ್ತಾಗಲ್ಲ, ಏನಂತ ಗೊತ್ತಾಗಲ್ಲ ಇರ್ತಾರೆ, ಎಂಥ ವಿಕೃತ ಮನಸ್ಥಿತಿಯವರು ಇರ್ತಾರೆ. ಇಷ್ಟೆಲ್ಲ ಆದರೂ ಕೂಡ ನಾಟಕ ಫ್ಯಾಮ್ಲಿ ಅಂತೇಳಿ ಒಬ್ರು ಕಮೆಂಟ್ ಹಾಕಿ ಒಬ್ರು ಕಮೆಂಟ್ ಹಾಕಿದ್ರೆ ಅಂಥವ್ರಿಗೆ ಏನು ಹೇಳ್ಬೇಕು ಅಂತ ಗೊತ್ತಾಗಲ್ಲ. ಅವ್ರದ್ದು ಎಷ್ಟು ವಿಕೃತ ಮನಸ್ಸಿರುತ್ತೆ ಅಂತನ ಹೇಳೋಕ್ಕಾಗೋದಿಲ್ಲ. ಇರ್ಬೋದು ಅಂತ ಅನ್ನಿಸ್ತೈತೆ ನನಗೆ, ಯಾವ ಥರ ಮೆಂಟಾಲಿಟಿ ಇರ್ಬೋದು ಅವ್ರದ್ದು ಅಂತೇಳಿ ಇಷ್ಟೆಲ್ಲ ನೋಡಿದ ಮೇಲೆ ಅದು ಅರ್ಧ ಐತ್ರಿ. ಆದರೂ ಇನ್ನೊಂದು ಸರಿ ಅಷ್ಟೆಲ್ಲ ಕಮೆಂಟ್ಸ್ ನೋಡಿದಾಗ ನನಗೆ ಬಂದಿದ್ದು ನಂಗೆ ಬಹಳ ಅಂದ್ರೆ ಭಾಳ ಇದು ವೈಯಕ್ತಿಕವಾಗಿ ನೋವಾಗಿದ್ದು, ನನ್ನ ವಿಷಯದಾಗ ಮತ್ತೆ ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋದು ಮತ್ತೆ ಪ್ರೂವ್ ಆಯ್ತು. ಯಾಕಂದ್ರೆ ಎಷ್ಟು ಜನ ನನಗೆ ಬೈದು ನನಗೆ ಬೈದು ನನಗೆ ಬೈದು ಕಮೆಂಟ್ ಹಾಕ್ಯಾರ ಅಂದ್ರೆ ಭಾಳ ಅಂದ್ರೆ ಭಾಳ ಕೆಟ್ಟ ಕೆಟ್ಟ ಫೀಲ್ ಆಯ್ತು. ಒಬ್ಬ ಹೆಣ್ಮಗಳು ತಾನು ಹೆತ್ತ ಮಗನೂ ಬಿಟ್ಟು ಹೋಗಿ ತವ್ರ ಮನ್ಯಾಗ ಕೂತಾಳ ಅಂದ್ರೆ ಅಲ್ಲಿ ಅವಳಿಗೆ ಅಂಥದ್ದು ಏನಾಗಿರ್ತೈತಿ, ಏನು ನಡೆದಿರ್ಬೋದು ಅಲ್ಲಿ ಅಂತೇಳಿ ಒಂದು ಅಟ್ಲೀಸ್ಟ್ 1% ಯೋಚನೆ ಮಾಡಿದ್ರು ಒಂದಿಷ್ಟು ಅಷ್ಟೊಂದು ಕಮೆಂಟ್ಸ್ ನೆಗೆಟಿವ್ ಆಗಿ ಬರ್ತಿದ್ದಿಲ್ಲ ನನ್ನ ಬಗ್ಗೆ. ಅಷ್ಟೊಂದು ಅಷ್ಟು ಬಂದವು. ಅದನ್ನೂ ಸಹಿಸ್ಕೊಂಡು ಅದನ್ನೆಲ್ಲ ನೋಡಿ ಒಂದು ರಿಪ್ಲೈ ಸರಿ ಕೊಡಲಿಲ್ಲ. ಯಾಕಂದ್ರೆ ಕೊಡ್ಬೋದಿತ್ತು ನಾ ರಿಪ್ಲೈ, ಅವ್ರು ಮಾಡೋ ವಿಡಿಯೋಕ್ಕೆ ನೀವೆಲ್ಲ ಹಾಕಿರೋ ಕಮೆಂಟ್ಗೆ ನಾನು ಬಂದು ರಿಪ್ಲೈ ಮಾಡ್ಬೋದಿತ್ತು, ಆದರೆ ನಾನು ಮಾಡಲಿಲ್ಲ. ನನಗೆ ಇಷ್ಟ ಇಲ್ಲ, ಯಾಕೋ ಅವ್ರು ಮಾಡಾಕತ್ತಾರಂತೆ ನಾನು ಅವ್ರಿಗೆ ಬಂದು ಅಲ್ಲಿ ರಿಪ್ಲೈ ಹಾಕೋದು ನಂಗೆ ಇಷ್ಟ ಇರಲಿಲ್ಲ. ಬರಲಿ, ಎಂತೆಂಥವ್ರಿಗೆ ಬಿಟ್ಟಿಲ್ಲ ಹೆಣ್ಮಕ್ಳಿಗೆ ಕಷ್ಟ ಅನ್ನೋದು, ನನಗೆ ಯಾವ ಲೆಕ್ಕ, ನಾನು ಯಾವ ಲೆಕ್ಕ ಅಂದ್ಕೊಂಡು ಎಲ್ಲನೂ ಸಹಿಸ್ಕೊಂಡೆ. ಅಷ್ಟಾದಮೇಲೂ ನಿಮಗೆಲ್ಲ ಗೊತ್ತೈತಿ, ನೀವು ಅಷ್ಟು ಜನ ಹೇಳಿದ್ರೆ ಕರ್ಕೊಂಬರ್ಬಾರ್ದು ಆಕಿನ, ಆಕಿ ಸಲುಗೆ ಜಾಸ್ತಿ ಹಂಗೆ ಹಿಂಗೆ ಅಂತ ಹಾಕಿರಿ. ಅದೆಲ್ಲ ಇರೋಲ್ದಕ್ಕೆ ನಾನು ನನ್ನ ಕುಟುಂಬ ಅಲ್ಲ ಅಂಥೇಳಿ ನಾನು ಬಂದೆ, ವಾಪಸ್ಸು ಬಂದೀನಿ. ಇಷ್ಟೆಲ್ಲ ಅದು ಕೂಡ ಇಷ್ಟು ವರ್ಷದಾಗಾಯಿತು, ಮತ್ತು ಇವತ್ತು ಈ ಸರಿನೂ ಆಯಿತು. ನಾನೇ ಕಾಂಪ್ರಮೈಸ್ ಆಗಿ ನಾನೇ ಬಂದೀನಿ. ಬಂದರೂ ಕೂಡ ಇವ್ರದ್ದು ಎಷ್ಟು ಮಾಡಾಕತ್ತಾರ ಅಂದ್ರೆ ಖರೇನ ಹೇಳ್ತೀನಿ, ಭಾಳ ಅಂದ್ರೆ ಭಾಳ ನೋವು ನೋವು ಅನ್ನೋ ಪದ ಸಣ್ಣದಾಗ್ಬಿಡ್ತೈತ್ರಿ ನನಗೆ, ಹಂಗೆ ಅನ್ಸಕತ್ಬಿಟ್ಟೈತಿ. ನಾನೇ ಬಂದೀನಿ ಕೂಡ, ನಾನೇ ಸೋತರು ಕೂಡ, ನಾನೇ ಕಾಂಪ್ರಮೈಸ್ ಆಗೀನಿ ಅಂಥದ್ದು ಅಷ್ಟು ಸರಿಯಾಗಿ ಮಾತಾಡಕತ್ತಿಲ್ಲ. ಮೇನಾಗಿ ಮಾಡಿರೋಂಥ ಅಡುಗೆನ ಊಟ ಮಾಡಕತ್ತಿಲ್ಲ. ತನು ಮನ ಏನಾದರೂ ಇದ್ರೆ ಅವ್ರೇನಾದ್ರೂ ಕರೆದ್ರೆ ಮಾತ್ರ ಅವ್ರು ಇರ್ತಾರಲ್ಲ ಅಂಥೇಳಿ ಸ್ವಲ್ಪ ಊಟ ಮಾಡ್ತಾರೆ, ಅದು ಬಿಟ್ಟರೆ ಊಟ ಮಾಡೋದಿಲ್ಲ ಅಷ್ಟೇ ರೀ. ಇಷ್ಟೆಲ್ಲ ಆದಮೇಲೂ ನಾನಾ ಸೋತರು ಕೂಡ ಇವ್ರು ಈ ಥರ ನಡ್ಕೊಳಕತ್ತಾರ. ನಂಗದು ಏನು ಹೇಳ್ಕೊ ಗೊತ್ತಿಲ್ಲ. ಆಮೇಲೆ ಇದನ್ನೆಲ್ಲ ಯಾಕೆ ಇಲ್ಲಿ ಹೇಳ್ತೀರಿ, ಯಾಕೆ ಇಲ್ಲಿ ಹೇಳ್ತೀರಿ ಅಂತ ಹೇಳ್ತೀರಿ. ನಾನು ಹೇಳಬೇಕಾಗತ್ತೆ ರೀ, ಯಾಕಂದ್ರೆ ನಮ್ಗೆ ಹೇಳೋರು ಕೇಳೋರು ಬೇರೆ ಯಾರೂ ಇಲ್ಲ. ಬಂದು ನಮ್ದು ಬಗೆಹರಿಸ್ತಾರ, ನಮ್ಗೆ ಅವ್ರು ತಪ್ಪಿದ್ರೆ ಅವ್ರು ಬೈದು, ನನ್ನ ತಪ್ಪಿದ್ರೆ ನನಗೆ ಬೈದು ಸರಿ ಮಾಡಿ ಹೋಗ್ತಾರೆ ಅನ್ನಂಗೆ ನಮ್ಮ ಜೀವನ ಹಂಗಿಲ್ಲ, ನಿಮಗೆಲ್ಲ ಗೊತ್ತೈತಿ. ಹಾಗಾಗಿ ನಿಮ್ಗೆ ಹೇಳ್ಕೊಂಡೆ ನಾನು, ನೀವು ಸಹಜ ಎಲ್ಲರೂ ಹೇಳ್ತೀರಿ, ಗಂಡ ಹೆಂಡತಿ ಜಗಳ ಸಹಜ, ಎಲ್ರ ಮನ್ಯಾಗ ಇರೋದೇ ರೀ, ಎಲ್ರ ಮನೆ ದೋಸೆ ತೂತನ ಅಂತೇಳಿ. ಹಾಗಾಗಿ ಯಾರ ಮನೆಗೆ ಇಲ್ಲದೆ ಇರೋದು ನಮ್ಮ ಮನೆಗೆ ನಡ್ಯಾಕತ್ತಿಲ್ಲ. ಹಾಗಾಗಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನೀವು ನಿಮಗೆಲ್ಲ ಗೊತ್ತಿರುತ್ತಲ್ಲ ಏನಂತೇಳಿ. ಸ್ವಲ್ಪ ನನ್ನ ಮನ್ಸಿನ ನೋವು, ನನಗೆ ನೋವು ಸ್ವಲ್ಪ ಕಡಿಮೆ ಆಗಲಿ, ನಂಗೆ ಸ್ವಲ್ಪ ಸಮಾಧಾನ ಆಗುತ್ತೆ ಅನ್ನೋ ಒಂದು ವಿಷಯಕ್ಕಷ್ಟೇ ನಾನು ನಿಮ್ಮ ಜೊತೆಗೆ ಎಲ್ಲನ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ ರೀ. ಅದು ಬಿಟ್ಟು ನೀವು ಹಾಕೋ ಕಮೆಂಟ್ಸ್ ಮತ್ತು ಎಷ್ಟೋ ಜನ ನನಗೆ ನಿನ್ನೆ ವಿಡಿಯೋಗೆ ಸತಿಗೆ ಒಂದಿಬ್ರು ಹಾಗೆ ಹಾಕ್ಯಾರ ಕಮೆಂಟ್, ಇಲ್ಲ ನಾನೇ ಭಾಳ ರೂಢಾಗೇನಂತ, ನಾನು ಭಾಳ ಒಂಥರ ಹೆಂಗಂದ್ರೆ ನಾನೇ ಸರಿ ಇಲ್ಲ, ನಾನೇ ಕೆಟ್ಟು ಹೆಣ್ಮಗಳನ್ನ ರೀತಿ ಒಳಗೆ ಕಮೆಂಟ್ ಹಾಕ್ಯಾರ. ಅವನ್ನೆಲ್ಲ ತೊಗೊಳಲ್ರಿ ನಾನು. ಯಾಕಂದ್ರೆ ನೀನು ಅಷ್ಟು ಜನ ನನ್ನ ಪರವಾಗಿ ಸಪೋರ್ಟ್ ಮಾಡ್ಯಾರಿ. ಖರೆ ಹೆಣ್ಮಕ್ಳಿಗೆ ಪ್ರೀತಿ ಗೌರವ ಮೊದ್ಲು ಬೇಕು, ಏನು ಕೊಡದೇ ಇದ್ರೂ ಗೌರವ ಕೊಡಬೇಕು ಹೊರಗಡೆ ಅಂತೇಳಿ ಅದು ನಂಗೆ ಭಾಳ ಸಮಾಧಾನ ಆಯ್ತು ರೀ. ಅಬ್ಬಾ, ಇಷ್ಟು ಜನ ಅಷ್ಟೊಂದು ಕಮೆಂಟ್ ನನ್ಗೆ ಕೆಟ್ಟದಾಗಿ ಹಾಕಿದವರೆಲ್ಲ, ಹಾಕ್ದವ್ರು ಅಂತಲ್ಲ, ಅಟ್ಲೀಸ್ಟ್ ಈ ಕಾರಣ ಕೇಳಾದರೂ ನನ್ನ ಪರ ನಿಂತ್ರಲ್ಲ ಅಂತೇಳಿ ಭಾಳ ಸಮಾಧಾನ ಆಯಿತು ಅಷ್ಟೇ ಸ್ನೇಹಿತರೆ. ಹಾಗಾಗಿ ನಾನು ಜಾಸ್ತಿ ಏನಾಯ್ತು ವಿಡಿಯೋ ಆಯಿತು, ಲಾಗ್ ಆಯಿತು, ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗೋದಿಲ್ಲ ನನಗೆ. ಯಾಕಂದ್ರೆ ಇದು ಸ್ವಲ್ಪ ಎಲ್ಲ ಸರಿ ಹೋಗಲಿ ಅಂತೇಳಿ ಕೇಳ್ಕೊಳತ್ತೀನಿ ದೇವ್ರ ಹತ್ರ, ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ. ಆದರೆ ಎಷ್ಟಂತ ನಾವು ಸಹಿಸ್ಕೋತೀವಿ ಸಹಿಸ್ಕೋತೀವಿ, ಕಾಂಪ್ರಮೈಸ್ ಆದರೆ ಈ ಥರ ಮಾಡ್ತಾರಂದ್ರೆ ಭಾಳ ಅಂದ್ರೆ ಭಾಳ ನೋವಾಕೈತಿ ಒಂಚೂರು.